ಮಡಿಕೇರಿ ದಸರಾಕ್ಕೆ ಹಿಂದೆಂದಿಗಿಂತಲೂ ಹೆಚ್ಚಿನ ಹಣ ಬಿಡುಗಡೆಯಾಗಿದೆ. ಇದನ್ನು ಬಳಸಿಕೊಂಡು ಉತ್ತಮ ಕಾರ್ಯಕ್ರಮವನ್ನು ನಡೆಸಲಾಗುವುದು. ಮಂಟಪಗಳಿಗೆ ಕಳೆದ ಬಾರಿಗಿಂತ ಹೆಚ್ಚಿನ ಹಣ ನೀಡಲಾಗುವುದೆಂದು ಮಡಿಕೇರಿ ಶಾಸಕ ಡಾಕ್ಟರ್ ಮಂತರ್ ಗೌಡ ಹೇಳಿದ್ದಾರೆ. ಬುಧವಾರ ಮಾಧ್ಯಮದೊಂದಿಗೆ ಮಾತನಾಡಿದ ಅವರು, ಯಾವುದೇ ಕಾರಣಕ್ಕೂ ಮಂಟಪ ಸಮಿತಿಗಳಿಗೆ ಅನ್ಯಾಯ ಮಾಡುವುದಿಲ್ಲ. ಈ ಬಾರಿ ಮಡಿಕೇರಿ ದಸರಾಕ್ಕೆ ಉಪಮುಖ್ಯಮಂತ್ರಿ ಡಿಕೆ ಶಿವಕುಮಾರ್, ಕೃಷಿ ಸಚಿವ ಚೆಲುವನಾರಾಯಣಸ್ವಾಮಿ, ಕನ್ನಡ ಮತ್ತು ಸಂಸ್ಕೃತಿ ಇಲಾಖೆಯ ಸಚಿವ ಶಿವರಾಜ್ ತಂಗಡಗಿ ಸೇರಿದಂತೆ ರಾಜ್ಯ ನಾಯಕರು ಭಾಗವಹಿಸಲಿದ್ದಾರೆ. ಅಲ್ಲದೆ ಮೊದಲ ಬಾರಿಗೆ ಮಡಿಕೇರಿಯಲ್ಲಿ ಕಾಫಿ ದಸರಾವನ್ನು ಹಮ್ಮಿಕೊಳ್ಳಲಾಗಿದೆ. ಯಶಸ್ವಿ ಹಾಗೂ ವ್ಯವಸ್ಥಿತ ಕಾರ್ಯಕ್ರಮಕ್ಕೆ ಶ್ರಮಿಸಲಾಗುವುದೆಂದರು.
ರಾಜ್ಯ ಸರ್ಕಾರದ ಕನ್ನಡ ಮತ್ತು ಸಂಸ್ಕೃತಿ ಇಲಾಖೆ ವತಿಯಿಂದ ವಿಶೇಷವಾಗಿ ಹೆಚ್ಚಿನ ಸಂಖ್ಯೆಯಲ್ಲಿ ನಮ್ಮ ಬೇಡಿಕೆ ಈಡೇರಿಸಿ ನಮ್ಮ ಸಚಿವರಾದಂಥ ಶಿವರಾಜ್ ತಂಗಡಗಿ ಸಾಹೇಬರು, ಅದೇ ರೀತಿಯಲ್ಲಿ ಮುಖ್ಯಮಂತ್ರಿಯವರು, ಉಪಮುಖ್ಯಮಂತ್ರಿಯವರು, ಹಾಗೆ ನಮ್ಮ ಉಸ್ತುವಾರಿ ಸಚಿವರು ಬೋಸರಾಜ್ ಸರ್ನ ಅಭಿನಂದನೆ ತಿಳಿಸೋಕೆ ಇಷ್ಟಪಡ್ತೀನಿ. ನಮ್ಮ ಕೊಡಗಿನ ಮಡಿಕೇರಿ ದಸರಾ ಇತಿಹಾಸದಲ್ಲಿ ಇಷ್ಟು ಹೆಚ್ಚಿನ ಅನುದಾನ ಬಿಡುಗಡೆ ಮಾಡಿರೋದೊಂದು ಮೊದಲನೇ ಬಾರಿ. 1.5 ಕೋಟಿ ರೂಪಾಯಿಗೆ ನಮ್ಮ 2024ನೇ ಇಸ್ವಿಯ ದಸರಕ್ಕೆ ಆ ವೆಚ್ಚದಲ್ಲಿ ನಮ್ಮ ಮಡಿಕೇರಿ ದಸರಕ್ಕೆ ಸ್ಯಾಂಕ್ಷನ್ ಮಾಡಿದರೆ, ಅದೇ ರೀತಿಯಲ್ಲಿ ಗೋಣಿಕೊಪ್ಪ ದಸರಕ್ಕೆ 75 ಲಕ್ಷ ರೂಪಾಯಿನೂ ಬಿಡುಗಡೆ ಮಾಡಿದರೆ. ನಮ್ಮ ಕ್ಷೇತ್ರದ ಎಲ್ಲ ನಾಗರಿಕರೇ ಹಾಗೂ ನಮ್ಮ ದಸರಾ ಸಮಿತಿಯ ಎಲ್ಲ ಪದಾಧಿಕಾರಿಗಳು, ದಸರಾ ಮಂಟಪದ ಎಲ್ಲ ಮಂಟಪದವರು ಎಲ್ಲರೂ ಸೇರಿ ನಾನು ಸರ್ಕಾರಕ್ಕೆ ಅಭಿನಂದನೆ ತಿಳಿಸೋಕೆ ಇಷ್ಟಪಡ್ತೀನಿ. ಯಾಕಂತಂದ್ರೆ ಖರ್ಚು ಎಷ್ಟಿದ್ರೂ ಸಾಲದಿಲ್ಲ. ಯಾಕಂದ್ರೆ ದಸರಾ ಅದ್ಭುತ ಅಂತ ನಡೆಯುವಂಥ ಕಾರ್ಯಕ್ರಮ. ಖರ್ಚುಗಳು ನನ್ಗೆ ಗೊತ್ತಿರಂಗೆ ಮಂಟಪದ ಒಂದು ಎಷ್ಟೇ ಇರಲಿ, ಈ ನಮ್ಮ ಕಮಿಟಿಯವರು ಎಷ್ಟೇ ಇರಲಿ, ಮಂಟಪದವರು ಪ್ರತಿ ಮಂಟಪದ ಅದ್ಭುತವಾಗಿ ಖರ್ಚು ಮಾಡಿಕೊಂಡು ಶೋ ಕೊಡ್ತಾರೆ. ಅದಕ್ಕೂ ನಾವು ಅವ್ರಿಗೆ ಸಹಾಯ ಮಾಡಬೇಕು ಅಂತ ಸಂದರ್ಭದಲ್ಲಿ ಸರ್ಕಾರ ನಮ್ಮ ಒತ್ತಡನ ಈಡೇರಿಸಿದೆ. ಹೌದು, ನಾವು ಕೇಳಿದ್ದು ಸ್ವಲ್ಪ ಜಾಸ್ತಿನೇ, ಮಾತ್ರ 1.5 ಕೋಟಿ ಕೊಟ್ಟಿರೋದ್ರು ಖುಷಿ. ನನ್ನ ಅನಿಸಿಕೆ ನಿನ್ನೆ ಜಿಯೋ ಆರ್ಡರ್ ಇಶ್ಯೂ ಆಗಿದ್ದರಿಂದ ನಮ್ಮ ಮಡಿಕೇರಿ ದಸರಾ ಇತಿಹಾಸದಲ್ಲಿ ಒಳ್ಳೆ ಕಾರ್ಯಕ್ರಮ. ಕಳೆದ ವರ್ಷನೂ ಚೆನ್ನಾಗಾಯಿತು, ಹಲವಾರು ವರ್ಷ ಚೆನ್ನಾಗಿ ಮಾಡ್ಕೊಂಬಂದ್ರೆ ಅದಕ್ಕಿಂತ ಚೆನ್ನಾಗಿ ಮಾಡ್ಕೊಂತಕ್ಕೆ ಜವಾಬ್ದಾರಿ ನಮ್ಮ ದಸರಾ ಕಮಿಟಿಯವರು ಹಾಗೆ ಜಿಲ್ಲಾ ಅಧಿಕಾರಿಗಳು ಈ ಸಲ ಅವರೇ ಅಧ್ಯಕ್ಷರು ಕಾರ್ಯಕ್ರಮಕ್ಕೆ. ನಾಳೆ 3ನೇ ತಾರೀಕು ಕರಗ ಪೂಜೆ ಶುರುವಾಗಿಂತ ಸಂದರ್ಭದಲ್ಲಿ ಪ್ಲಸ್ ಅದು 12ನೇ ತಾರೀಕು ಗಂಟ ವಿಶೇಷ ಕಾರ್ಯಕ್ರಮಗಳು ಹಮ್ಮಿಕೊಂಡಿದ್ದಾರೆ. ನಾನು ನಮ್ಮ ನಾಗರಿಕರುಗಳಿಗೆ ಏನು ಹೇಳಕ್ಕೆ ಇಷ್ಟಪಡ್ತೀನಿ ಅಂತಂದರೆ, ಎಲ್ಲ ಕಾರ್ಯಕ್ರಮಕ್ಕೆ ಆಗಮಿಸಿ 6, 7ನೇ ತಾರೀಕು ವಿಶೇಷವಾಗಿ ಕಾಫಿ ದಸರಾನು ಮಾಡ್ತಾ ಇದ್ದೀವಿ. 6ನೇ ತಾರೀಕು ಬೆಳಿಗ್ಗೆ 10:30ರಿಂದ 11 ಗಂಟೆ ಸ್ಟಾರ್ಟ್ ಆಗುತ್ತೆ. 30ರಿಂದ 35 ಸ್ಟಾಲ್ಸು ನಡೀತಾರೆ. ನಮ್ಮ ಅದ್ರೆ ಅಂತ ನಮ್ಮ ಕಾಫಿ ಏನಂತಂದರೆ ನಮ್ಮ ಜಿಲ್ಲೆಯಲ್ಲಿ ಬೆಳೆಗಾರು, ನಮ್ಮ ಜಿಲ್ಲೆ ಕಾಫಿ ರೋಸ್ಟರ್ಸ್ ಇರ್ಬೋದು, ಕೆಫೆ ಮಾಡಿರೋಂಥವ್ರಿಗೆ ಅವ್ರಿಗೆ ಒಂದು ಅವಕಾಶ, ಬೇರೆಯವ್ರಿಗೆ ಪ್ರಚಾರ ಮಾಡ್ಕೊಳ್ಳಿಕ್ಕೆ, ನಾವು ಅವರಿಂದ ಕಲಿಯೋಕ್ಕೆ ಒಂದು ಅವಕಾಶ ಈ ವೇದಿಕೆ ಅವ್ರಿಗೆ ಅವಕಾಶ ಮಾಡಿಕೊಟ್ಟಿದ್ದೀವಿ.
ಮಡಿಕೇರಿ ನಗರ ದಸರಾ ಸಮಿತಿ ಅಧ್ಯಕ್ಷರೂ ಆಗಿರುವ ಕೊಡಗು ಜಿಲ್ಲಾಧಿಕಾರಿ ವೆಂಕಟರಾಜ್ ಅವರು ಮಾತನಾಡಿ, ಸರ್ಕಾರದಿಂದ ಅನುದಾನ ಅಂತಿಮಗೊಂಡು ಆದೇಶ ಬಂದಿದೆ. ಮಡಿಕೇರಿ ಮತ್ತು ಗೋಣಿಕೊಪ್ಪ ದಸರಾವನ್ನ ಎಲ್ಲರ ಸಹಕಾರದೊಂದಿಗೆ ವ್ಯವಸ್ಥಿತವಾಗಿ ಆಯೋಜನೆ ಮಾಡಲಾಗುವುದು. ಎಲ್ಲ ಸಿದ್ಧತೆ ನಡೀತಾ ಇದ್ದು, ವಿನೂತನ ಕಾರ್ಯಕ್ರಮಗಳಿಂದ ಜನರನ್ನ ದಸರಾ ಆಕರ್ಷಿಸಲಿದೆ. ದಿನಾಂಕ 3ರಿಂದ ಕರಗೋತ್ಸವ ಮೂಲಕ ಮಡಿಕೇರಿ ದಸರಾಕ್ಕೆ ಚಾಲನೆ ದೊರೆಯಲಿದ್ದು, ದಿನಾಂಕ 4ರಿಂದ ಸಾಂಸ್ಕೃತಿಕ ಕಾರ್ಯಕ್ರಮ ನಡೆಯಲಿದೆ ಎಂದರು.
ಸರ್ಕಾರ ಮತ್ತು ಕನ್ನಡ ಮತ್ತು ಸಂಸ್ಕೃತಿ ಇಲಾಖೆ ವತಿಯಿಂದ ನಮ್ಮ ಮಡಿಕೇರಿ ದಸರಾ ಮತ್ತು ಗೋಣಿಕೊಪ್ಪ ದಸರಾಗೆ ಒಂದು ಅದು ಫಂಡವನ್ನು ಒಂದು ಬಿಡುಗಡೆ ಆಗಿ ಒಂದು ಆದೇಶ ಕೂಡ ಇದು ಜಾರಿಯಾಗಿದೆ. ಅದರಲ್ಲಿ ಮಡಿಕೇರಿ ದಸರಾಕ್ಕೆ 1,50,00,000 ರೂಪಾಯಿಗಳು ಮತ್ತು ಗೋಣಿಕೊಪ್ಪ ದಸರಾಗೆ 75 ಲ್ಯಾಕ್ಸ್ ಅನ್ನ ಆದೇಶಗಳಲ್ಲಿ ಅವರು ಉಲ್ಲೇಖ ಮಾಡಿ ಇದು ಕಳಿಸಿದ್ದಾರೆ. ಅದು ಕೂಡ ನಾವು ಒಂದು ಸರ್ಕಾರಿ ಗೈಡ್ಲೈನ್ಸ್ ಪ್ರಕಾರ ಮತ್ತು ಮಾರ್ಗಸೂಚಿ ಪ್ರಕಾರ ನಾವು ಅದನ್ನು ಇದು ಯೂಸ್ ಮಾಡಿಕೊಂಡು ನಮ್ಮ ಮಡಿಕೇರಿ ದಸರಾ ಮತ್ತು ಗೋಣಿಕೊಪ್ಪ ದಸರಾಕ್ಕೆ ಯಶಸ್ವಿ ಮಾಡ್ತೀವಿ. ಈ ಮಡಿಕೇರಿ ದಸರಾ ಜನೋತ್ಸವ ಮತ್ತು ಗೋಣಿಕೊಪ್ಪ ದಸರಾ ಜನೋತ್ಸವಕ್ಕೆ ಎಲ್ಲರೂ ಸಹಕರಿಸಿ ಇದು ಭಾಗಿಯಾಗಿ ಮತ್ತು ನಮ್ಮ ಸಂಸ್ಕೃತಿಯನ್ನು, ನಮ್ಮ ಪದ್ಧತಿಯನ್ನು, ನಮ್ಮ ಇತಿಹಾಸವನ್ನು ಈಗ ಮುಂದಕ್ಕೆ ನಾವು ತಗೋಬೇಕಾಗತ್ತಂತ ತಮ್ಮ ಎಲ್ಲರಿಗೆ ನಾವು ಮನವಿ. ನಾಳೆಯಿಂದ ಚಾಲನೆ ಇರ್ತದೆ. ಈಗ ಅದಕ್ಕೆ ನಾಳೆ ಬೆಳಿಗ್ಗೆ ನಾವು ಒಂದು ಪ್ರೆಸ್ ಮೀಟ್ ಮಾಡಿ ತಮ್ಮೆಲ್ಲರಿಗೆ ಅದು ಹೇಳಬೇಕಂತ ನಿನ್ನೆ ಕೂಡ ನಾವು ತಿಳಿಸಿದ್ದೀನಿ. ಸೊ ನಾಳೆ ಅದು ಸಂಜೆಯಿಂದ ಅದು ಕರಗ ಪೂಜೆ ಮೂಲಕ ನಾವು ಇದು ನಮ್ಮ ದಸರಾಗೆ ಚಾಲನೆ ಮಾಡಿಸ್ತೀವಿ. ಅದ್ರ ಜೊತೆಗೆ 4ನೆಯಿಂದ ಬೇರೆ ಬೇರೆ ಅದು ಕಾರ್ಯಕ್ರಮಗಳು ಆಗುತ್ತೆ. ಅದು ಕ್ಯಾಲೆಂಡರ್ವನ್ನು ತಮ್ಮೆಲ್ಲರಿಗೆ ತಲುಪಿದೆ ಅಂತ ಅದು ಕೂಡ ನಾಳೆ ಪ್ರೆಸ್ ಮೀಟ್ ಮೂಲಕ ತಮ್ಮೆಲ್ಲರಿಗೆ ವಿಸ್ತೀರ್ಣವಾದಂಥ ಒಂದು ಎಲ್ಲ ಮಾಹಿತಿ ನಾವು ಕೊಡ್ತೀವಿ.